ವಿಜಯಪುರ ಜಿಲ್ಲೆಯ devara Hipparagi ತಾಲೂಕಿನ ಜಾಲವಾದಿ ಗ್ರಾಮದಲ್ಲಿರುವ ಶಂಕರಲಿಂಗ ದೇವಾಲಯದ ಪರಿಚಯ ಮಾಡಿಕೊಡಲಿದೆ. ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ. ನಮ್ಮ ತಂಡ ಈ ಸಂಚಿಕೆಯಲ್ಲಿ ವಿಜಯಪುರ ಜಿಲ್ಲೆಯ devara Hipparagi ತಾಲೂಕಿನ ಜಾಲವಾದಿ ಗ್ರಾಮದಲ್ಲಿರುವ ಶಂಕರಲಿಂಗ ದೇವಾಲಯದ ಪರಿಚಯ ಮಾಡಿಕೊಡಲಿದೆ. ಕಲ್ಯಾಣ ಚಾಲುಕ್ಯರ ಒಂದನೇ ಸೋಮೇಶ್ವರ ಕಾಲದಲ್ಲಿ ಶಂಕರಲಿಂಗ ದೇವಾಲಯ ನಿರ್ಮಾಣವಾಗಿದೆ ಎಂದು ದೇವಾಲಯದ ಮುಂಭಾಗದಲ್ಲಿನ ಶಾಸನದ ಲಿಪಿಯಲ್ಲಿರುವ ಅಕ್ಷರವನ್ನು ಆಧರಿಸಿ ಹೇಳಬಹುದು. ಎತ್ತರದ ಜಗತಿಯ ಮೇಲೆ ಅಗ್ನಿಶಿಲೆಯ ಮೇಲೆ ನಿರ್ಮಾಣ ಮಾಡಲಾಗಿರುವ ಈ ದೇವಸ್ಥಾನ ಗರ್ಭಗೃಹ, ಅಂತರಾಳ, ಸಭಾಮಂಟಪ, ಮುಖಮಂಟಪಗಳನ್ನು ಒಳಗೊಂಡಿದೆ. ಅಂತರಾಳದ ಪ್ರವೇಶದ್ವಾರದಲ್ಲಿ ಪದ್ಮ, ಅರ್ಧಗಂಬ, ತೋರಣ ಭಾಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಶಿಲ್ಪಗಳು, ನೃತ್ಯಗಾರರು, ಸಂಗೀತಗಾರರ ಶಿಲ್ಪಗಳಿವೆ. ಗರ್ಭಗೃಹದ ಪ್ರವೇಶದ ದ್ವಾರದ ಇಕ್ಕಲದಲ್ಲಿ ಡಮರು ನಾಗ ಮತ್ತು ಶೈವ ದ್ವಾರಪಾಲಕರು, ಲಲಾಟಬಿಂಬದಲ್ಲಿ ಗಜಲಕ್ಷ್ಮಿಯನ್ನು ಕಾಣಬಹುದು. ಸಭಾಮಂಟಪದಲ್ಲಿ 4 ಕಂಬಗಳಿದ್ದು ಇಲ್ಲಿ ನಂದಿಯನ್ನು ಇತ್ತೀಚೆಗೆ ಸ್ಥಾಪಿಸಲಾಗಿದೆ. ಮುಖಮಂಟಪ, ಹೊರಭಿತ್ತಿಗಳನ್ನು ಸೇರಿದಂತೆ ದೇವಾಲಯದ ನವೀಕರಣ ಮಾಡಲಾಗಿದೆ. ಜೊತೆಗೆ 15 ಅಡಿ ಎತ್ತರದ ಗೋಪುರ ನಿರ್ಮಿಸಲಾಗಿದೆ. ಹೊರಭಾಗದಲ್ಲಿರುವ ತ್ರುಟಿತ ಶಾಸನ ಚಾಲುಕ್ಯ ಚಕ್ರವರ್ತಿ ಒಂದನೇ ಸೋಮೇಶ್ವರರ ಕಾಲದಲ್ಲಿ ಶಾಸನ ಹಾಳಾಗಿದ್ದು, ಅದರಲ್ಲಿ ಬ್ರಾಹ್ಮಣ ಅಳತೆಗೋಲು ಶಬ್ದಗಳನ್ನು ಗುರುತಿಸಬಹುದು. ದೇವಾಲಯದ ಹಿಂಭಾಗದಲ್ಲಿ 3 ಅಡಿ ಪಾರ್ಶ್ವನಾಥ ತೀರ್ಥಂಕರರ ನಿಂತ ಮೂರ್ತಿ ಇದೆ. ದೇವಾಲಯದ ಅಭಿಮುಖವಾಗಿ ದೀಪಸ್ತಂಭವನ್ನು ಕಾಣಬಹುದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಇದನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.